ಮುನಿರತ್ನಂ ನಾಯ್ಡು ಮಾಡಿರೋಂಥ ಅವಾಂತರ ಸಮಾಜದಲ್ಲಿ ಬಹುದೊಡ್ಡ ಬಿರುಕನ್ನು ಉಂಟು ಮಾಡಿದೆ. ಈಗ ಆತ ನಿಂದಿಸಿರೋ ಜಾತಿಗಳು ಈ ರಾಜ್ಯವನ್ನು ಆಳಿದಂಥ ಒಕ್ಕಲಿಗ ಸಮುದಾಯನ ಮೊದಲಿಗೆ ನಿಂದಿಸಿದ್ದಾನೆ. ಈ ದೇಶದಲ್ಲಿ ಇರ್ತಕ್ಕಂಥ ಅತಿ ದೊಡ್ಡ ಸಮುದಾಯ ಯಾವುದಾದ್ರೂ ಇದ್ದರೆ ಅದು ಪರಿಶಿಷ್ಟ ಜಾತಿಯವರು. ಯಾಕಂದರೆ ಈ ದೇಶದಲ್ಲಿ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ಜಾತಿಗಳಿದೆ. ಅದರಲ್ಲಿ ನ್ಯಾಷನಲ್ ಕ್ಯಾರೆಕ್ಟರ್ ಇರ್ತಕ್ಕಂಥ ಜಾತಿಗಳು ಮೂರು. ನಂಬರ್ ಒನ್ ಹೈಯೆಸ್ಟ್ ಅಂದರೆ S C S T, second highest ಅಂದರೆ ಮುಸ್ಲಿಮ್ಸು, ಥರ್ಡು ಬ್ರಾಹ್ಮಿನ್ಸು. ಅಂತ ನ್ಯಾಷನಲ್ ಕ್ಯಾರೆಕ್ಟರ್ ಇರ್ತಕ್ಕಂಥ ಅಂಬೇಡ್ಕರ್ ಸಾಹೇಬರ ವಂಶಸ್ಥರನ್ನು ನಿಂದನೆ ಮಾಡಿದ್ದಾನೆ. ಹಂಗಾಗಿ ಈಗ ಸರ್ಕಾರ ಕಾನೂನು ಪ್ರಕಾರ ಅವನ ಮೇಲೆ ಕೇಸಾಗಿದೆ, ಎಫ್ ಐ ಆರ್ ಆಗಿದೆ, ಬಂಧಿಸಿದೆ, ಬೇಯ್ಲು ಕೊಟ್ಟಿದೆ, ಮತ್ತು ಎಸ್ ಐ ಟಿ ಫಾರ್ಮೇಷನ್ ಆಗಿದೆ, ಅಲ್ಲೂ ಪ್ರೊಸೀಡಿಂಗ್ಸ್ ನಡೀತಾ ಇದೆ. ಈ ನಮ್ಮ ರ್ಯಾಲಿಯ ಮುಖ್ಯ ಉದ್ದೇಶ ಜಾತೀಯವಾದಿ ಮನಸ್ಸುಗಳು ಮೋಸ್ಟ್ಲಿ ಏಳು ಕೋಟಿ ಕರ್ನಾಟಕದ ಜನರಲ್ಲಿ ಮೂರು ಕೋಟಿ ಜನ ಜಾತಿವಾದಿಗಳಿರ್ಬೋದು. ಅಂದರೆ ಜಾತಿಯಿಂದ ಆಚೆ ಬರದೇ ಇರೋರು. ಅಂಥ ಜಾತಿವಾದಿಗಳಿಗೆ ಒಂದು ಸಂದೇಶವನ್ನು ಕೊಡಬೇಕು. ಮುಂದೆ ಯಾರಾದರೂ ಮುನಿರತ್ನಂ ನಾಯ್ಡು ಥರ ಜಾತಿಗಳನ್ನು ಹಿಡಿದು ನಿಂದನೆ ಮಾಡಿದ್ರೆ ಈ ಜನ ಬಿಡಲ್ಲ ಅನ್ನೋ ಸಂದೇಶ ಹೋಗ್ಬೇಕು. ಇದು ಎಚ್ಚರಿಕೆ ಸಂದೇಶ ಕೂಡ. ಜೊತೆಗೆ ಈ ಇಷ್ಟು ದಿನ ಸೇರದೇ ಇದ್ದಂಥ ಒಕ್ಕಲಿಗ ಸಮುದಾಯ ಅಥವಾ ಕುರುಬ ಸಮುದಾಯ ಎಲ್ಲ ಪ್ರತ್ಯೇಕ ಪ್ರತ್ಯೇಕ ಐಡೆಂಟಿಟಿ ಇಟ್ಕೊಂಡವರು ಫಸ್ಟ್ ಟೈಮ್ ಒಂದು ಸೋದರತ್ವ ಸಮಾವೇಶ ಆಗಿದೆ. ಅದರಿಂದ ರಾಜ್ಯದ ಎಲ್ಲ ಜನತೆಗೆ ಮೊಟ್ಟ ಮೊದಲಿಗೆ ಸೋದರತ್ವ ಸಂದೇಶ ಹೋಗಬೇಕು, ಎಚ್ಚರಿಕೆ ಗಂಟೆನೂ ಆಗಬೇಕು. ಮುನಿರತ್ನಂ ಅಂಥವ್ರಿಗೆ ಎದೆ ಹೊಡ್ಕೊಳ್ಳೋವಂಥ ಸಂದೇಶನೂ ಕೂಡ ಆಗಬೇಕು. ಆ ದೃಷ್ಟಿಯಿಂದ ಈ ರ್ಯಾಲಿ.
ಸರ್, ಪಕ್ಷದಿಂದ ಅವ್ರಿಗೇನು ಲೈಕ್ ಉಚ್ಚಾಟನೆ ಆಗಿಲ್ಲ, ಪಕ್ಷದಿಂದ ಏನು ಕ್ರಮ ಕೈಗೊಂಡಿಲ್ಲ. ಸೊ ಆ ಬಗ್ಗೆ ಏನು ಹೇಳಿ?
ಅದು ಬಿ ಜೆ ಪಿಯವರು ವಿಶೇಷವಾಗಿ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ಸಬ್ಕಾ ಸಾಥ್ ಸಬ್ಕಾ ಡೋಕಾ. ಆಮೇಲೆ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ಹೇಳ್ತಾರೆ. ಬೇಟಿಗಳ ಬಗ್ಗೆ ಅವ್ರಿಗೇನ ಗೌರವ ಇದ್ದರೆ ತಾಯಂದ ನಿನ್ನ ತಾಯಿಯನ್ನು ನನ್ನ ಮನೆಗೆ ಕಳಿಸು ಅಂತ ಹೇಳೋನ್ ಮೇಲೆ ಆ್ಯಕ್ಷನ್ ಮಾಡಬೇಕಾಗಿತ್ತು. ಅವರು ಸಂವಿಧಾನಕ್ಕೆ ಏನಾದರೂ ಗೌರವ ಕೊಡೋದಿದ್ದರೆ ಅಥವಾ ಭಾರತ್ ಮಾತಾ ಕಿ ಜೈ ಅಂತ ಹೇಳೋದಿದ್ದರೆ ದೇಶದ ಬಗ್ಗೆ ನಾನು ಮೊದಲಿಗೆ ದೇಶಭಕ್ತ ಅಂತ ಹೇಳ್ಕೊರೋ ಅವರೇನೆ. ರಾಷ್ಟ್ರೀಯತೆ ಬಗ್ಗೆ ಮಾತಾಡೋರು ಬಿ ಜೆ ಪಿಯವರು. ಅವರಿಗೆ ಅನಿಸ್ಬೇಕು, ಇವನು ಸಂವಿಧಾನವನ್ನು ವಿರೋಧ ಮಾಡಿದ್ದಾನೆ, ವಿಶೇಷವಾಗಿ ಮಹಿಳಾ ಸಮ ಸಮಾಜವನ್ನು, ತಾಯಂದ್ರನ್ನು ವಿರೋಧ ಮಾಡಿದ್ದಾನೆ. ಜೊತೆಗೆ ಈ ರಾಜ್ಯವನ್ನು ಸುಮಾರು ಹತ್ತೊಂಬತ್ತು ವರ್ಷಗಳ ಕಾಲ ಆಳದಂಥ ಒಕ್ಕಲಿಗರನ್ನು ನಿಂದನೆ ಮಾಡಿದ್ದಾನೆ. ಇದೆಲ್ಲ ನಮಗೆ ಆ್ಯಂಟಿ ಆಗ್ತದೆ ಅಂತ ಅವ್ರಿಗನ್ಸಿದ್ರೆ ಈಗಲಾದರೂ ವಜಾ ಮಾಡಲಿ, ಪಕ್ಷದಿಂದ ವಜಾ ಮಾಡಲಿ. ಆಮೇಲೆ ಅವನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಯೋಗ್ಯ ಅಭ್ಯರ್ಥಿ ಯಾರೋ ಬಿ ಜೆ ಪಿಯಿಂದ ಕಂಟೆಸ್ಟ್ ಮಾಡಿದಾಗ ಬೇಕೇ ಬೇಕು, ಕರ್ಕೊಂಬರಲಿ.
ಇಲ್ಲ ಅಂದ್ರೆ ಮತ್ತೆ ಇನ್ನೂ ಉಗ್ರವಾದ ಹೋರಾಟಗಳೇನಾದರೂ.
ಅಲ್ಲ, ಇದು ಉಗ್ರವಾದ ಹೋರಾಟ ಅಂದರೆ ಉಗ್ರವಾದ ಹೋರಾಟ ನಾವು ಯಾವತ್ತು ಮಾಡಲ್ಲ. ಅಂಬೇಡ್ಕರ್ ವಾದಿಗಳು, ಅಂಬೇಡ್ಕರ್ ಸಾಹೇಬರು ಬುದ್ಧಿಸ್ಟ್, ನಾವೇನೇ ಮಾಡಿದ್ರು ಶಾಂತಿಯುತವಾಗಿ. ಈಗ ನೋಡಿ, ಇವತ್ತು ರ್ಯಾಲಿ ಅಂತ ಹಾಕ್ಬಿಟ್ಟಿದ್ದೀವಿ ನಾವು. ಪೊಲೀಸ್ ಇಲಾಖೆಯವರು ನಮಗೆ ಕರೆದು ರಿಕ್ವೆಸ್ಟ್ ಮಾಡಿಕೊಂಡ್ರು, ತಡಲ್ಲ.
ಸುಮಾರು ಎಷ್ಟು ಜನ ಭಾಗವಹಿಸಿದ್ರು?
ನಮ್ಮ ಹಿರಿಯ ನಾಯಕರು, ಮುಖಂಡರುಗಳು ನಿಮಗೆ ಬೈಠಕ್ ಕೊಟ್ಟಿದ್ದಾರೆ. ನಿಮ್ಗಳಿಗೆ ಸುದ್ದಿ ಮಾಧ್ಯಮಗಳವರು ಏನು ಈ ಶೋಷಿತ ಸಮಾಜದವರು ಬರೀ ಹೋರಾಟ ಹೋರಾಟ ಅಂತಾರೆ, ಮುಂದೆ ಬರಲ್ಲ ಅನ್ನೋದಿದೆ. ಅವಕಾಶದ ಬಾಗಿಲುಗಳು ಎಲ್ಲಿ ಮುಚ್ಚಿವೆಯಲ್ಲ, ಅದು ತೆರಿಲಿಕ್ಕಾಗಿ ನಮ್ಮ ಹೋರಾಟ. ನಿಮಗೆ ಅರ್ಥ ಆಗ್ಬೇಕೀಗ. ಅವಕಾಶದ ಬಾಗಿಲು ಅಂತ ಹೇಳಿದ್ರೆ ಈ ದೇಶದ ಶೇಕಡ ತೊಂಬತ್ತೇಳರಷ್ಟು ಜನಗಳು ಜಾತಿ ಹೆಸರಿನಲ್ಲಿ ಏನು ಒಡೆದು ಓಳಾಗಿದಾರಲ್ಲ, ಅದರ ದುರ್ಲಾಭವನ್ನು ಪಡಿತಕ್ಕಂಥ ಈ ಮನುಪ್ರಣೀತ ವ್ಯವಸ್ಥೆ ಏನಿದೆಯಲ್ಲ, ಇದರ ವಿರುದ್ಧ ನಮ್ಮ ಹೋರಾಟ ಇದೆ. ಅದು ನಿರಂತರವಾಗಿದೆ. ಮುನ್ನೂರ ಅರವತ್ತೈದು ದಿನಗಳೂ ಇದೆ. ದಿನದ ಇಪ್ಪತ್ನಾಲ್ಕು ಗಂಟೆನಲ್ಲೂ ಒಂದಲ್ಲ ಒಂದು ಕಾರಣಕ್ಕಾಗಿದೆ. ಶೋಷಣೆಗಳು ಇವತ್ತು ನಡೆದಿದೆ, ನಾಳೆ ನಿಂತು ಹೋಗ್ತು ಅಂತ ಎಲ್ಲೂ ಇತಿಹಾಸದಲ್ಲಿ ಇಲ್ಲ. ಶೋಷಣೆಗಳು ಇಲ್ಲಿ ನಡೆದ್ರೆ ನಾಳೆ ಮತ್ತೊಂದು ಕಡೆ, ಹೀಗೆ ಅದು ಕೂಡ ನಿರಂತರವಾಗಿ ಕಾನೂನು, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ, ಅದನ್ನು ನಾವು ಜನಮಾನಸ ಮಾಡಿದ್ದಂಥದ್ದಲ್ಲ. State crime record bureau bureau ಅದನ್ನು ನಾವು ಮಾಡಿದ್ದಲ್ಲ. ಈ ಸರ್ಕಾರ ಮತ್ತು ಸರ್ಕಾರಿ ಅಧಿಕಾರಿಗಳೇ ಕ್ರೋಢೀಕರಿಸುವ ಅಂಕಿಅಂಶಗಳಲ್ಲಿ ಈ ಶೋಷಿತರ ಮೇಲೆ, ಅಸಹಾಯಕರ ಮೇಲೆ ದೈಹಿಕ ಹಲ್ಲೆ, ಅಪಚಾರ, ಅವಮಾನಗಳು ನಡೀತಾ ಇದೆ. ಇನ್ನು ಆರ್ಥಿಕವಾಗಿ ಮೇಲೆ ಬರಬೇಕು ಅಂಥೇಳಿ ನಮ್ಮ ಸಂವಿಧಾನದ ಕಾನ್ಸೆಪ್ಟ್ ಇದೆ. ಆರ್ಥಿಕವಾಗಿ ಹೇಗೆ ಬರಲಿಕ್ಕೆ ಸಾಧ್ಯ ಇದೆ? ಅವು ಅವ್ರಿಗೆ ಕೊಟ್ಟಂಥ ಹಣಕಾಸು ಆ ಸಮುದಾಯಗಳಿಗೆ ತಲುಪಲ್ಲ. ಅದು ಅವ್ರಿಗೆ ಸಿಗಬೇಕಾದಂಥ ಸರ್ಕಾರಿ ಸೌಲಭ್ಯಗಳು. ಈಗ ದೇಶ ಹೇಗಿದೆ ಅಂತ ಹೇಳಿದ್ರೆ, ನಾಲ್ಕು ಜನ ಬಂಡವಾಳಶಾಹಿಗಳನ್ನು ಮುಂದಿಟ್ಬಿಟ್ಟು ದೇಶಾಭಿವೃದ್ಧಿ ಅಂತ ಹೇಳ್ತಾರೆ. ಸಂವಿಧಾನದ ಅರ್ಥದಲ್ಲಿ ಅದು ಅಭಿವೃದ್ಧಿ ಅಲ್ಲ. ಅದು ಒಬ್ಬ ವ್ಯಕ್ತಿ ಕೇಂದ್ರೀಕೃತವಾಗಿ ಸಂಪತ್ತನ್ನು ಕ್ರೋಢೀಕರಿಸೋದು ರಾಷ್ಟ್ರದ ಸಂಪತ್ತಾಗಲ್ಲ. ಸಂವಿಧಾನ ಏನು ಹೇಳುತ್ತೆ ಅಂತ ಹೇಳಿದ್ರೆ, equal distribution of the wealth, that is the wealth of the nation. ಎಲ್ಲಾಗಿದೆ? ಸ್ವಾತಂತ್ರ್ಯ ಸಂಧಿ ಎಪ್ಪತ್ತೆಂಟು ವರ್ಷ ಆಗೋಯ್ತು.
ಹಣ ಇಲ್ಲದವ್ರು ಏನು ಮಾಡ್ತಾರೆ? ಅವರನ್ನು ಗುಲಾಮರಾಗಿಡೋದು, ಕೃಷಿಕರಿಗಾಗಿಡೋದು, ಕೂಲಿಕಾರರಾಗಿಡೋ ಅಂಥದ್ದು. ಆ ದುಡ್ಡು ಮಾಡಿದಂಥ ವ್ಯಕ್ತಿ ಅವನು ಯಾರೇ ಆಗಿರಲಿ, ಅವನು ವಿದ್ಯಾವಂತನೋ ಅನಾಗರಿಕನೋ ಅವಿದ್ಯಾವಂತನೋ, ಏನು ಮಾಡ್ತಾನೆ? ನನ್ನಲ್ಲಿ ದುಡ್ಡಿದೆ, ಆ ದುಡ್ಡಿನ ಮದದ ಕಾರಣಕ್ಕಾಗಿ ದುಡ್ಡಿರೋನು ಏನು ಮಾಡ್ತಾನೆ? ಸ್ಟಾರ್ ಹೋಟೆಲ್ಗಳಿಗೆ ಹೋಗ್ತಾನೆ. ದುಡ್ಡಿಲ್ಲದ ಜನ ಏನು ಮಾಡ್ತಾರೆ? ಎಲ್ಲಾದರೂ ಹಸಿವೆ ತುಂಬಿಸ್ಕೊಳ್ಳಿಕ್ಕಾಗಿ ಅಂತೇಳಿ ಈ ದೇಶದ ಪ್ರತಿಶತ ತೊಂಬತ್ತೇಳರಷ್ಟು ಜನ ಹಸಿದ ಹೊಟ್ಟೆಯಲ್ಲಿ, ಕಾಲಿಗೆ ಚಪ್ಪಲಿ ಇಲ್ಲದಂಥ ವ್ಯವಸ್ಥೆಯಲ್ಲಿ ಯಾಕೆ ಮಾಡಬೇಕು ಅಂತ ಹೋಲಿಕೆ ಮಾಡ್ತಾರೆ ಅವರು. Dharma is the religious aspect, whereas the law is not inter related with the dharma. Dhamma or dharma ಅವ್ರವ್ರು ಹಂಗೆ ನಾವು ಮಾಡೋದಾದರೆ ಹಿಂದೂ ಧರ್ಮ ಒಂದೇ ಧರ್ಮ ಅಂತ ನಾವು ಭಾವಿಸ್ಲಿಕ್ಕಾಗ್ತದ? ಪಾರ್ಸಿ ಇದೆ, ಜೈನಿಸಮ್ ಇದೆ, ಸಿಖ್ ಇದೆ, ಬುದ್ಧಿಸಮ್ ಇದೆ, ಇಸ್ಲಾಂ ಇದೆ, ಕ್ರಿಶ್ಚಿಯಾನಿಟಿ ಇದೆ. ಹಂಗಂದ್ರೆ ನಾನೊಬ್ಬ ಹಿಂದೂ ಅಂದ್ಬಿಟ್ರೆ ಬೇರೆಯವ್ರನ್ನೆಲ್ಲ ಎಲ್ಲಿಗೆ ಕಳಿಸೋಣ ಅದು?
ಸೊ ಒಟ್ಟಾರೆಯಾಗಿ ನಿಮ್ಮ ಕನ್ಕ್ಲೂಷನ್.
ಅದಕ್ಕೆ ಭಾರತೀಯ ಸಂಸ್ಕೃತಿ ಬಹು ಸಂಸ್ಕೃತಿ. We will accept and adopt unity in diversity. ಅದರಿಂದ ನಾವು ಭವ್ಯ ಭಾರತ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.